Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದಲ್ಲಿ ರಾಮ ಮಂದಿರ್ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಸಂಚಾಲಿತ ಖಡಕೇಶ್ವರ್ ವಿದ್ಯಾಮಂದಿರ ಭಾಲ್ಕಿ ವೃತ್ತದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಶಾಲೆಯ ಪುಟ್ಟ ಪುಟ್ಟ ಮಕ್ಕಳು ಶ್ರೀಕೃಷ್ಣನ ವೇಷಧಾರಿಗಳು, ರಾಧೆಯ ವೇಷಧಾರಿಗಳು ಧರಿಸಿ ವೇದಿಕೆ ಮೇಲಿದ್ದ ಮುಖಂಡರ ಹಾಗೂ ಪಾಲಕರ ಮನವನ್ನ ಗೆದ್ದಿರುತ್ತಾರೆ. ಚಿಕ್ಕ ಮಕ್ಕಳ ವೇಷಧಾರಿಗಳನ್ನು ನೋಡಿ ವೇದಿಕೆಗೆ ಮೆರುಗು ಬಂದಿರುತ್ತದೆ ಎಂದು ಸಂಸ್ಥೆಯ ಸದಸ್ಯರಾದ ಅಶೋಕ್ ಲಖುಂಡಿಯವರು ತನ್ನ ಹಿತನುಡಿಗಳನ್ನು ತಿಳಿಸಿದರು. ಮಕ್ಕಳಲ್ಲಿ ಸಂಸ್ಕೃತಿ, ಚಲನವಲನ, ಪಾಲನೆಗಳು ಮನ ತುಂಬೋ ಹಾಗೆ ಬಿತ್ತರಿಸಬೇಕು. ದೇವರ ಬಗ್ಗೆ ಅಭಿರುಚಿ ಬರುವ ಹಾಗೆ ಮಕ್ಕಳಲ್ಲಿ ಬೋಧನೆ ಮಾಡಬೇಕು. ಇದನ್ನ ಬಿಟ್ಟು ಬೇರೆ ವಿಷಯದಲ್ಲಿ ಅಂದರೆ ಹೀರೋ ಹೀರೋನಿಗಳ ಪರಿಚಯಿಸುವುದನ್ನ ಬಿಟ್ಟು ಬಿಡಬೇಕು ಎಂದು ಮಾತನಾಡಿದ ಸಂಸ್ಥೆ ಕೋಶಾಧ್ಯಕ್ಷ ಪ್ರಭುರಾವ್ ಧೂಪಿಯವರು, ಡಾಕ್ಟರ್ ಮಧುಮತಿ ನಾಯ್ಕರ್ ವಿದ್ಯಾರ್ಥಿಗಳಲ್ಲಿ ಶ್ರೀಕೃಷ್ಣನ ಬಗ್ಗೆ ಹುರಿದುಂಬಿದರು. ಸಂಸ್ಥೆ ಸದಸ್ಯರಾದ ಅಶೋಕ್ ಲೋಖಂಡೆ, ಮುಖ್ಯ ಅತಿಥಿ ಮನ್ಮಥ ಸ್ವಾಮಿ ಕಾಕನಾಳ, ಡಾಕ್ಟರ್ ಮಧುಮತಿ ನಾಯ್ಕ್, ಸತೀಶ್ ಕುಮಾರ್ ಕಲಾ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೀದರ್, ಸತೀಶ್ ಮುಧೋಳೆ, ಸುರೇಶ್ ಹುಬಳೀಕರ್, ಸಂಸ್ಥೆ ಮುಖ್ಯ ಗುರುಗಳು ರೇಖೋ ನಾಯಕ್, ಶಿಕ್ಷಕಿಯವರಾದ ಸುಪ್ರಿಯಾ, ಕಲ್ಪನಾ, ಶಿಕ್ಷಕರ ಗುರುಲಿಂಗ, ಶಾಲೆಯಲ್ಲಿ ಆಡಳಿತ ಮಂಡಳಿಗಳು ಹಾಗೂ ಸಹ ಶಿಕ್ಷಕರು, ಸಿಬ್ಬಂದಿಗಳು, ಮುದ್ದು ಮಕ್ಕಳು, ಎಲ್ಲ ಪಾಲಕರು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಯಶಸ್ವಿಗೊಳಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
भारत माता की।
सर, इधर देखिए। मैं पीछे आ जाता हूँ थोड़ा।
कृष्णा कन्हैया की। बोलो भारत माता की, गंगा माता की, गो माता की, अयोध्याधिपति श्री रामचंद्र की, कृष्ण कन्हैया की। श्री
ಮತ್ತು ಸಂಸ್ಕಾರ ಮತ್ತು ಸೇವಾ, ಈ ಮೂರನ್ನು ಇಟ್ಕೊಂಡು, ಗುರಿ ಇಟ್ಕೊಂಡು ಈ ಸಂಸ್ಥೆಯನ್ನು ನಡೀತಾ ಇದೆ. ಈ ಸಂಸ್ಥೆ ಅಂದರೆ ಮಕ್ಕಳಿಗೆ ಉತ್ತಮವಾಗಿ ಶಿಕ್ಷಣ, ಅದರ ಜೊತೆಯಲ್ಲಿ ಸಂಸ್ಕಾರ. ಎಂಥ ಸಂಸ್ಕಾರ ಅಂದರೆ ನಮ್ಮ ಪೂರ್ವದಲ್ಲಿ ಆಗಿರುವಂತ ಎಲ್ಲ ಮಹಾಪುರುಷರ ವೇಷಭೂಷಣ, ಅವರು ಮಾಡಿರುವಂತಹ ಕಾರ್ಯ, ಇಂಥ ಸಂಸ್ಕಾರವನ್ನು ಕೊಟ್ಟು ಮಕ್ಕಳನ್ನು ದೇಶ.
ಸೇವೆಗಾಗಿ ಸೇವೆ ಮಾಡಿಕೊಳ್ಳೋದಕ್ಕಾಗಿ ಅವರನ್ನು ನಿರ್ಮಾಣ ಮಾಡುವಂತ ಇದು ಒಂದು ಸಂಸ್ಥೆ ಇದೆ. ಈ ಸಂಸ್ಥೆ ಯಾವ ಅಪೇಕ್ಷೆಯೂ ಇಲ್ಲದೆ ಕಡಿಮೆ ದರದಲ್ಲಿ ಮಕ್ಕಳಿಗೆ.
ತೂಗಿರೆ ರಂಗನ, ತೂಗಿರೆ ಕೃಷ್ಣ, ತೂಗಿರೆ ಅಚ್ಯುತಾನಂದನ, ತೂಗಿರೆ ಅರಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ. ನಾಗಲೋಕದಲ್ಲಿ ನಾರಾಯಣ ಮಲಗ್ಯಾನ, ನಾಗ ಕನ್ನಿಕೆಯರು ತೂಗಿರೆ, ತೂಗಿರೆ, ತೂಗಿರೆ ರಂಗನ, ತೂಗಿರೆ ಕೃಷ್ಣ, ತೂಗಿರೆ ಅಚ್ಯುತಾನಂದನ, ತೂಗಿರೆ ಅಲಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರಿ ಕಾವೇರಿ ರಂಗಯ್ಯನ. ಇಂದ್ರ ಲೋಕದಲ್ಲಿ ಭೂಪೇಂದ್ರ ಮಲಗ್ಯಾನ, ಇಂದು ಮುಖಿಯರೆಲ್ಲ ಕೂಗಿರೆ, ಇಂದ್ರ ಕನ್ನಿಕೆಯರು ಚಂದದಿ ಬಂದು ಮುಕುಂದನ ತೊಟ್ಟಿಲ ತೂಗಿರೆ. ತೂಗಿರೆ ರಂಗನ, ತೂಗಿರೆ ಕೃಷ್ಣ, ತೂಗಿರೆ ಅಚ್ಯುತಾನಂದನ, ತೂಗಿರೆ ಮಲಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರಿ ಕಾವೇರಿ ರಂಗಯ್ಯನ. ಆಲದೆಲೆಯ ಮೇಲೆ ಶ್ರೀಲೋಲ ಮಲಗ್ಯಾನ, ಲೀಲಾ ಕುಂತಳೆಯರು ತೂಗಿರೆ, ತೂಗಿರಿ ಕಾವೇರಿ ರಂಗಯ್ಯ.
ಜಯ ಕೃಷ್ಣ ಜಯ ಜಯ ಕೃಷ್ಣ ಜಯ ಕೃಷ್ಣ ಹರಿ, ನೀ ಧರಣಿದ ಪಾಲಕವರಿ. ಜಯ ಕೃಷ್ಣ ಜಯ ಜಯ ಕೃಷ್ಣ ಜಯ ಕೃಷ್ಣ ಹರಿ, ನೀ ಧರಣಿದ ಪಾಲಕವರಿ.
ಯಾರಿಗೂ ಬಂದಿಲ್ಲ? ಎತ್ಕೊಂಡ್ರೆ ಹರ ಹರ. ಇದೊಂದು ಮಗು ತಾಯಿ ಬಂದಿಲ್ಲ. ನಿನ್ನ ಹೆಸರೇನು? ಬಂದಾರ? ನಿಮ್ದೇ ಮಗು ಅದ ಇಲ್ಲ? ನಿಮ್ದೇ ಮಗು ಅದ ಇಲ್ಲ ನೋಡ್ರಿ, ನಿಮ್ದೇ ಅದ. ಹಾ, ಎತ್ಕೊರಿ ನಿಮ್ಮ ಮಗು. ಕರೆಕ್ಟ್ ಎತ್ಕೊಳ್ರಿ. ಚಪ್ಪಾಳೆ ಹೊಡ್ರಿ ಒಂದ್ಸಲ. ಹಾ, ಈಗ ಎಲ್ಲಾ ಮಕ್ಕಳು, ನಮ್ಮ ಮಕ್ಕಳು ಎಲ್ಲರೂ ವೇದಿಕೆ ಮೇಲೆ ಬರೆಯಲ್ಲ. ಹೆಗಡೆ ಕೊರೆ ಆ ಹುಡುಗರಿಗೆಲ್ಲ ಮ್ಯಾಗಿಲ್ಲೇ ಬಿಡ್ರಿ. ನಾವೆಲ್ಲ ಮಕ್ಕಳು ವೇದಿಕೆ ಮೇಲೆ ಬರ್ಬೇಕು. ಒಂದ್ ಫೋಟೋ ತೆಗೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.